ನಿಮ್ಮ ಹೊಲದೊಳಗೆ 8-10 ಎಕರೆ ಮೆಣಸಿನಕಾಯಿ ಐತೆ ಅಂತ ತಿಳ್ಕೊಳ್ರಿ ನೀವು. 8-10 ಎಕರೆ ಮೆಣಸಿನಕಾಯಿ ಗಿಡ ಇದ್ರೆ ಹೊಲ ಕಾಯಕ್ಕೆ ಒಬ್ಬನ ಹೋಗಿರ್ತಾನೆ. ಅದನ್ನ ತೊಗೊಂಡು ಬಂದು ಕಣದಾಗ ಹಾಕ್ರಿ, ಮೂಲಿಗೆ ಒಬ್ಬೊಬ್ಬರು ಕುಂತಿರ್ತಾರೆ ಇಲ್ಲಿ. ತಿಳಿತೈತಿ ನಾ ಹೇಳೋದು? ಹೊಲದಾಗ 8-10 ಎಕರೆ ಮೆಣಸಿನಕಾಯಿ ಐತಿ, ಅಲ್ಲಿ ಕಾಯಕ್ಕೆ ಒಬ್ಬನ ಇರ್ತಾನೆ, ಇಲ್ಲ ಒಂದು ಬೆದರ್ಗೊಂಬೆ ನಿಂದ್ರಿಸಿರ್ತಾರೆ. ಅದನ್ನು ಹರ್ಕೊಂಡು ಬಂದ್ರಿ ಅಂತಂದ್ರೆ ಅಲ್ಲೇ ಮೂಲಿಗೆ ಒಬ್ಬೊಬ್ಬರು ಕುಂತು ಅಲ್ಲೇ ಮಲ್ಕೊಂಡು ಆ ಮೆಣಸಿನ ಗಿಡವನ್ನು ಕಾಯ್ತಾರೆ. ಮತ್ತು ಇಲ್ಲಿ ಕಾಯ್ಬೇಕಾದ್ರೆ ಮತ್ತು ಅಲ್ಲಿ ಯಾರು ಕಾದಾರ? ಅಲ್ಲಿ ಸೀಮೆ ದೇವ್ರು ಅಂತ ಇರ್ತಿದ್ವು ನಮ್ಮ ಸೀಮೆ ದೇವ್ರು ಅಂತೇಳಿ ವರ್ಷಕ್ಕೊಮ್ಮೆ ಮಾಡ್ತಿದ್ರು. ಆ ಸೀಮೆ ದೇವ್ರಿಗೆ ವರ್ಷಕ್ಕೊಮ್ಮೆ ಪೂಜೆ ಮಾಡಿ ನಮ್ಮ ಹೊಲದಾಗ ನಾವು ಹೋಗಿ ಏನೋ ಬಿತ್ತಿ ಬಂದು ಮನ್ಯಾಗ ಮಕ್ಕೊಂಡಿನವ, ಈ ಮನೆಯೊಳಗೆ ಬಿತ್ತಿರ್ತಕ್ಕಂಥ ಈ ಫಸಲು ನನ್ನ ಮನೆಗೆ ಬಂದು ಮುಟ್ಟುವ ಮಟ್ಟ ಜವಾಬ್ದಾರಿ ಯಾರಂದ್ರೆ ಸೀಮೆ ದೇವಿ ನಿನ್ನ ಮೇಲೆ ಐತವ ಅಂತ ತಿಳ್ಕೊಂಡು ಅವ್ರ ಮೇಲೆ ನಂಬಿಕೆ ಇಟ್ಟು ರೈತರೆಲ್ಲ ಮನೆಗೆ ಬರ್ತಿದ್ರು. ಹಾಗಾಗಿ ಅವು ಅವನು ಕಾಯ್ತಿದ್ವು ಅನ್ನುವಂಥದ್ದು ಭಾಳಷ್ಟು ಮಂದಿ ಹೇಳ್ತಾರೆ. ಇಲ್ಲಿ ಹೇಳಬೇಕಾಗಿರುವಂಥದ್ದು ಏನು ಅಂತಂದ್ರೆ, ನಾನು ಕೆಲವೊಂದಿಷ್ಟು ಮೂಢನಂಬಿಕೆಗಳದಾವ, ಕೆಲವೊಂದಿಷ್ಟು ಮೂಲ ನಂಬಿಕೆಗಳದಾವ. ಎಲ್ಲವೂ ಮೂಢನಂಬಿಕೆಗಳು ಅನ್ನೋಕ್ಕಾಗೋದಿಲ್ಲ, ಎಲ್ಲವೂ ಮೂಢನಂಬಿಕೆಗಳು ಅನ್ನೋಕ್ಕಾಗೋದಿಲ್ಲ. ಕೆಲವೊಂದಿಷ್ಟು ಮೂಲ ನಂಬಿಕೆಗಳು ನಮ್ಮ ಹಿಂದಿನ ಹಿರಿಯರು ಅದನ್ನು ಎಲ್ಲ ಉಳಿಸ್ಕೊಂಡು ಬಂದಾರ. ಇದನ್ನು ಯಾಕೆ ನಾವು ಒತ್ತೊತ್ತಿ ಹೇಳಬೇಕಾಗ್ಯದ ಅಂತಂದ್ರೆ, ಇವತ್ತಿನ ದಿನಮಾನದಲ್ಲಿ ಎಲ್ಲವನ್ನು ಬ್ಯಾಡ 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 ಅಂತ ತಿಳ್ಕೊಂಡು ನಾವು ಸರ್ಕೊಂತ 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 ಹೊಂಟೀವಿ. ಹಾಗಾಗಿ ಅಂಥವನ್ನೆಲ್ಲ ತಲೆಯಾಗಿ ಇಟ್ಕೊಳ್ಳಾರ್ದನ ನಮಗೆ ಪರಮಾತ್ಮ ಏನು ಕೊಟ್ಟಾನ ಅದನ್ನು ಆನಂದವಾಗಿ ಇಟ್ಕೊಂಡು ಚೆಂದಾಗಿ ಬದುಕೊಂಡು ನಾವು ಆನಂದವಾಗಿ ಹೋಗ್ಬೇಕನ್ನುವಂಥದ್ದೇ ಈ ಜೀವನ ದರ್ಶನ ಪ್ರವಚನ. ನೋಡ್ರಿ, ಭಾಳ ವಿಶೇಷವಾಗಿ ನಿಮಗೆಲ್ಲ ಗೊತ್ತಿರಲಿ. ಕೊನೆಯ ಮಾತು ಹೇಳ್ತೀನಿ ನಾನು. ಅಜ್ಜವ್ರದ್ದು ಹೇಳಾಕತ್ತಿದ್ದೆ, ಆ ಕಾಪರಿನ ಬಗ್ಗೆ ಹೇಳಾಕತ್ತಿದ್ನಲ್ಲ ನಿಮ್ಗೆ. ಹೇಗೆ ಇವತ್ತಿನ ಸಿಮ್ ಕಾರ್ಡ್ನೊಳಗೆ ತಾಮ್ರವನ್ನು ಬಳಸಿ ಅಮೇರಿಕದಾಗಿದ್ದಂಥ ವ್ಯಕ್ತಿ ಕೂಟಾಗ ಇಲ್ಲಿ ಮಾತಾಡೋಕೆ ಸಾಧ್ಯ ಐತಲ್ಲ, ಮತ್ತು ಇಲ್ಲಿರ್ತಕ್ಕಂಥ ವ್ಯಕ್ತಿ ಕೂಟಾಗ ಮಾತಾಡ್ಬೇಕಂದ್ರೆ ಸಂಪರ್ಕವನ್ನು ಒದಗಿಸುವಂಥ ಕೆಲಸವನ್ನು ಆ ಸಿಮ್ ಕಾರ್ಡ್ ಹೆಂಗೆ ಮಾಡ್ತದೆ, ಹಂಗೆ ಗುಡಿ ಕಟ್ಟಿದ್ರೆ ಅದು ಮೊಬೈಲ್ ಫೋನ್ ತೊಗೊಂಡಂಗೆ, ಕಳಸ ಕಟ್ಟಿದ್ರೆ ಅದನ್ನು ಬ್ಯಾಟ್ರಿಯನ್ನು ಚಾರ್ಜ್ ಮಾಡ್ದಂಗೆ, ಅದನ್ನು ಕಳಸ ಏನು ಇಡ್ತಿರಲ್ಲ, ಗೋಪುರ ಕಟ್ಟಿ ಕಳಸ ಇಡ್ತಿರಲ್ಲ, ಆ ಕಳಸ ಪಂಚಲೋಹದ್ದು ಇರ್ತದ. ಆ ಪಂಚಲೋಹ ನಮ್ಮನ್ನು ಯಾರನ್ನು ಕೂಟ ಕನೆಕ್ಟ್ ಮಾಡಿ ಕೊಡ್ತದ ಅಂತಂದ್ರೆ ನೇರವಾಗಿ ಪರಮಾತ್ಮ ಕನೆಕ್ಟ್ ಮಾಡ್ತದ ಅನ್ನುವಂಥ ಸತ್ಯವನ್ನು ನಮ್ಮ ಹಿಂದಿನ ಹಿರಿಯರು ತಿಳಿದಿದ್ರು. ಹಾಗಾಗಿ ಇವತ್ತು ಕಳಸವನ್ನು ಇಡುವಂಥ ಪ್ರಯತ್ನವನ್ನು ಅಜ್ಜವ್ರು ಮಾಡ್ತಾರೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ನಿಮಗೆ, ಜೀವನ ಯಾವಾಗ ಭಾಳ ಸುಂದರ ಆಕೈತಿ, ಜೀವನ ಯಾವಾಗ ಭಾಳ ಸುಂದರ ಆಕೈತಿ ಅಂತ ಒಬ್ಬ ಭಾಳ ದೊಡ್ಡ ವ್ಯಕ್ತಿ ಮನ್ಯಾಗ ಕುತ್ಕೊಂಡು ವಿಚಾರ ಮಾಡ್ಕೊಂಡು ತಲೆ ಮ್ಯಾಗ ಕೈ ಇಟ್ಕೊಂಡು ಕೂತಿದ್ದ. ತಲೆ ಮ್ಯಾಗ ಕೈ ಇಟ್ಕೊಂಡು ಕುಂತಾಗ ಅವರಪ್ಪ ಕೇಳಿದ, ಯಾಕೋ ಯಾಕೆ ವಿಚಾರ ಮಾಡಾಕತ್ತಿ? ಏನಿಲ್ಲ, ಜೀವನ ಯಾವಾಗ ಭಾಳ ಸುಂದರ ಆಕೈತಿ ಅಂತ ವಿಚಾರ ಮಾಡಾಕತ್ತೀನಿ ನಾನು. ಅದ್ರಾಗ ಏನೈತಿ ದೊಡ್ಡದಂದ ಅವರಪ್ಪ. ಅಲ್ಲ, ನಾ 3 ದಿವಸದಿಂದ ವಿಚಾರ ಮಾಡಾಕತ್ತೀನಿ, ಗೊತ್ತಾಗ್ವಲ್ಲು, ಮತ್ತು ಏನದ ಅಂಥದ್ದು ವಿಶೇಷತೆ ಅದ್ರಾಗ ಅಂತ ಕೇಳಿದವ. ಅವಾಗ ಅವರಪ್ಪ ಹೇಳಿದಂತ, ಅನುಭವಕ್ಕೂ ಓದೋದಕ್ಕೂ ಭಾಳ ವ್ಯತ್ಯಾಸ ಇರ್ತೈತಿ. ಅವ ಹೇಳಿದ, ಏನು ಮಾಡಕ್ಕೆ ಹೋಗ್ಬೇಡಪ್ಪ, ಭಾಳ ಏನು ಯಾರ್ದು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಯಾರನ್ನು ಕೇಳಕ್ಕೆ ಹೋಗ್ಬೇಡ. ಜೀವನ ಯಾವಾಗ ಭಾಳ ಸುಂದರ ಆಕೈತಿ, ಯಾವಾಗ ಭಾಳ ಚಂದ ಆಕೈತಿ ಅಂತಂದ್ರೆ, ಯಾವ ಒಂದು ಚಲೋ ಪೇಪರ್ ತೊಗೊಳಪ್ಪ, ಇದು ಚಲೋ ಪೇಪರ್ ತೊಗೊಂಡು ಇಲ್ಲಿ ಮಟ್ಟ ನಿನಗೆ ಎಷ್ಟು ಮಂದಿ ಕೊಟ್ಟಾರಲ್ಲ, ನೀ ಯಾರ್ಯಾರ ಕಡೆಯಿಂದ ಏನೇನು ಪಡ್ಕೊಂಡಿಯಲ್ಲ, ಒಂದು ಸಣ್ಣ ವಸ್ತುವಿನಿಂದ ಹಿಡ್ಕೊಂಡು ದೊಡ್ಡ ವಸ್ತುವಿನ ಮಟ್ಟ ಒಂದು ಕಡೆ ಬರೀಯಪ್ಪ, ಒಂದು ಕಡೆ ಬರೀ. ಇಸ್ಕೊಂಡಿದ್ದು ಬರ್ಕೋ, ಇಸ್ಕೊಂಡಿದ್ದು ಬರ್ಕೊಂಡ ಮೇಲೆ ಇನ್ನೊಂದು ಪೇಜ್ ತಗೋ, ಇನ್ನೊಂದು ಹಾಳೆ ತಗೋ, ಇಲ್ಲಿ ಮಟ್ಟ ನೀನು ಎಷ್ಟು ಮಂದಿ ಕೊಟ್ಟಿಯಲ್ಲ ಅದನ್ನು ಒಂದು ಕಡೆ ಬರ್ಕೋ. ಭಾಳ ಮಜಾ ಏನು ಅಂತಂದ್ರೆ, ಇಸ್ಕೊಂಡಿದ್ದು ಒಂದು ಕಡೆ ಬರ್ಕೋ, ನೀ ಯಾರಿಗಾದ್ರೂ ಕೊಟ್ಟಿದ್ದನ್ನು ಒಂದು ಕಡೆ ಬರೀ. ಇಸ್ಕೊಂಡಿದ್ದಕ್ಕಿಂತ ಕೊಟ್ಟಿದ್ದು ಏನಾದರೂ ಜಗತ್ತಿಗೆ ಜಗ್ ಜಾಸ್ತಿ ಇತ್ತು ಅಂದ್ರೆ ಅವಾಗ ನಿನ್ನ ಜೀವನ ಭಾಳ ಸುಂದರ ಆಕೈತೆ ಅನ್ನುವಂಥ ಮಾತನ್ನು ತಂದೆ ಅವ್ರು ಹೇಳಿದಂತ. ಇಸ್ಕೊಂಡಿದ್ದಕ್ಕಿಂತ ಪಡ್ಕೊಂಡಿದ್ದಕ್ಕಿಂತ ಹೆಚ್ಚು ಕೊಟ್ಟಿದ್ದಿರ್ಬೇಕಲ್ಲ, ನಾವು ಕೊಟ್ಟಿದ್ದಿರ್ಬೇಕಲ್ಲ. ಭಗವಂತ ಇಷ್ಟೆಲ್ಲ ಕೊಟ್ಟಾನ, ಕೊಟ್ಟೇನು ಕೊಟ್ಟಿಲ್ಲ ಅನ್ನೋಂಗೆ ಮರ್ತಾನ. ಇದನ್ನೆಲ್ಲದಕ್ಕಿಂತ ಕೊಟ್ಟು ನಮಗೆ ಚಲೋ ಆಯುಷ್ಯವನ್ನು ಕೊಟ್ಟಾನ. ಅದನ್ನು ಹೇಳ್ತಾರೆ ಏನು ಅಕ್ಕ ಮಹಾದೇವಿ ತಾಯಿ, ಆಯುಷ್ಯವೆಂಬ ರಾಶಿ, ಆಯುಷ್ಯವೆಂಬ ಕೊಳಗದಲ್ಲಿ ಎಷ್ಟು ಚಲೋ ಉದಯಾಸ್ತ ಮಾನವೆಂಬ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ಕಳೆದು ತೀರಿ ಹೋಗದ ಮುನ್ನ ಶಿವನ ನೆನೆಯಿರೋ, ಶಿವನ ನೆನೆಯಿರೋ, ಈ ಜನ್ಮ ಬಳಿಕಿಲ್ಲ. ಮತ್ತೊಮ್ಮೆ ಬರ್ತೈತೇನಿದು? ಮತ್ತೊಮ್ಮೆ ಬರ್ತೈತಿ? ಇಲ್ಲ, ಇಲ್ಲ, ಬರಕ್ಕೆ ಸಾಧ್ಯ ಇಲ್ಲ. ಎಷ್ಟು ಅದ್ಭುತ ಐತಿ ಶರೀರ. ಇದನ್ನು ಭಾಳ ಟೈಮ್ ಪಾಸ್ ಮಾಡ್ಕೊಂಡು ಕಳೆಯುವಂಗಿಲ್ಲ. ಈ ಶರೀರವನ್ನು ಕೊಟ್ಟಾನ, ಅದರೊಳಗೆ ಉದಯಾಸ್ತಮಾನ ಅಂತಂದ್ರೆ ಈಗ ಹಗಲಿ ಹೋಗ್ಯದ, ರಾತ್ರಿ ಆಗ್ಯದ, ರಾತ್ರಿ ಹೋಗ್ತದ, ಮುಂಜಾನೆ ಹಗಲಿ ಬರ್ತದ. ಈ ಆಯುಷ್ಯ ಅನ್ನುವಂಥ ರಾಶಿ ಹೇಗಾದ್ರ ರಾಶಿಯನ್ನು ಅಳದು ಅಳದು ಕೊಡ್ತಾರ, ಹಂಗೆ ನಮ್ಮ ಆಯುಷ್ಯ ಅನ್ನುವಂಥ ರಾಶಿಯನ್ನು ಅಳದು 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 ಇದು ನಮ್ಮ ಸಾವಿನ ಸಮೀಪಕ್ಕೆ ಸಾವಿನ ಸಮೀಪಕ್ಕೆ ಒಯ್ಯಾಕತ್ತದ. ಇದು ಹೋಗಿ ಅದನ್ನು ಮುಟ್ಟದ್ರೊಳಗನ ಯಾವ ಇದನ್ನು ಕೊಟ್ಟ ಅರ್ಧ ತೊಲಿ ಉಂಗುರ ಹಾಕಿಂದಂದ್ರೆ ಊರು ತುಂಬ ಮಂದಿ ಮುಂದೆ ತೋರಿಸ್ತಾರೆ ಮಂದಿ, ನಮ್ಮ ಮಾವ ಉಂಗುರ ಹಾಕ್ಯಾನ್ರಿ, ನಮ್ಮ ಮಾವ ಕೊಟ್ಟಿದ್ರು ಇದು. ಇನ್ನು ಕೆಲವು ಮಂದಿ ಕೊಳ್ಳ ಚೈನಾ ಅದನ್ನು ಕೊಳ್ಳ ಪಟ್ಟಿ ಮೇಲೆ ಹಾಕ್ಕೊಂಡು ನಮ್ಮ ಮಾವ ಕೊಟ್ಟಿದ್ದಿದ್ದು, ನಮ್ಮ ಮಾವ ಕೊಟ್ಟಿದ್ದದು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ಇನ್ನು ಕೆಲವು ಮಂದಿ ನಾವೆಲ್ಲ ಅಟ್ಟು ತೊಗೊಂಡೀವ್ರಿ, ಇಟ್ಟು ತೊಗೊಂಡೀವ್ರಿ, ಉಣ್ಣು ತಾಟನ ಅಕ್ಕಿನ ತಂದಾಳ, ಮಲಗು ಕಾಟನ ಅಕ್ಕಿನ ತಂದಾಳ ಅಂತ ಹೇಳೋ ಮಂದಿ ಐತಿ. ಉಣ್ಣು ತಾಟಕ್ಕಿಂದು ಮಲಗು ಕಾಟಕ್ಕಿಂದು ಅದನ್ನೆಲ್ಲ ತೊಗೊಂಡು ಬಂದು ಮತ್ತೆ ಮಾವಂದು ಅಂತ ತಿಳ್ಕೊಂಡು ಚೈನಾ ಹರ್ಕೊಂಡು ಅಡ್ಡಾಡ್ಕೊಂಡ್ರೆ ಏನು ಅರ್ಥ? ಅದಕ್ಕೆ ಅರ್ಥನೇ ಇಲ್ಲ. ವಿಚಾರ ಮಾಡ್ಕೊಳ್ರಿ. ಅರ್ಧ ತೊಲಿ ಉಂಗುರ ಕೊಟ್ರೆ ಊರ್ ಮಂದಿ ಮುಂದೆಲ್ಲ ಹೇಳ್ಬೇಕು ಅನ್ನೋದು ಗೊತ್ತೈತಂದ್ರೆ, ಉಂಗುರ ಹಾಕೊಳ್ಳುವಂಥ ಕೈ ಕೊಟ್ಟಾನಲ್ಲ ಭಗವಂತ, ಅವನ್ನ ಎಷ್ಟು ನೆನೆಸ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮೂಗು ಕೊಟ್ಟವನ್ನು ಬಿಟ್ಟು ಬರೀ ಮುಗ್ದಿ ಕೊಟ್ಟವನ್ನ ನೆನೆಸ್ಕೊಂತ ಹೊಂಟ್ರೆ, ಸೃಷ್ಟಿ ಒಳಗಿರುವಂಥ ವಸ್ತ್ರವನ್ನು ಹೊಗಳ್ಕೊಂತ ಬರೀ ಸೃಷ್ಟಿಕರ್ತನನ್ನು ಮರೆತ್ಕೊಂಡು ಕುಂತು ಬಿಟ್ರೆ ಏನೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಪರಮಾತ್ಮನನ್ನು ನಾವು ಅವಾಗವಾಗ ನೆನೆಸ್ತಿರ್ಬೇಕು. ಅವ ಉತ್ತಮವಾದಂಥ ಶರೀರ ಕೊಟ್ಟಾನ, ಶರೀರವನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ಹೇಗೆ ನೀವು ರೊಕ್ಕ ಕೊಟ್ಟು ಸಾಮಾನು ಖರೀದಿ ಮಾಡ್ಕೊಂಬರ್ತೀರಿ, ಹಂಗೆ ಆಯುಷ್ಯ ಅನ್ನುವಂಥ ರೊಕ್ಕ ಕೊಟ್ಟಾನ. ಈ ರೊಕ್ಕ ಖರೀದಿ ಮಾಡ್ಕೊಂಡು ಚಲೋ ಮಟೀರಿಯಲ್ ಒಯ್ಬೇಕೇ ಹೊರತಾಗಿ ಮತ್ತು ರೊಕ್ಕ ಕೊಟ್ಟಾನಂತ ತಿಳ್ಕೊಂಡು ಹೆಂಗೆ ಬೇಕಾದಂಗೆ ಖರ್ಚು ಮಾಡ್ಕೊಂಡು ಖಾಲಿ ಚೀಲ ತೊಗೊಂಡು ಮನೆ ಮ್ಯಾಗ ಹೋಗಿಬಿಟ್ರೆ ಮನ್ಯಾಗಿನ ಮಂದಿ ಏನಂತಾರ, ನಿನ್ನ ಕೈಯಾಗ ರೊಕ್ಕ ಕೊಟ್ಟಿದ್ದೆ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಾರ್ದನ ಅದನ್ನು ತೊಗೊಂಡು ಹೋಗಿ ಏನೇನೋ ಮಾಡ್ಕೊಂಡು ಬಂದಿಲ್ಲ ಅಂತ ಅವ್ರು ಹೆಂಗೆ ನಮ್ಗೆ ಅಂತಾರ, ಪರಮಾತ್ಮನು ಅಂತಾನ, ಚಲೋ ಶರೀರ ಕೊಟ್ಟೀನಿ, ಅದರೊಳಗೆ ಭಾಳ ಚಲೋ ಕಿಮ್ಮತ್ತಿನ ಆಯುಷ್ಯ ಕೊಟ್ಟೀನಿ, ಅದನ್ನು ಬಳಕೆ ಮಾಡ್ಕೊಂಡು ನಾಲ್ಕು ಮಂದಿ ಪ್ರೀತಿ ಮಾಡ್ಕೊಂಡು ಪುಣ್ಯ ಅನ್ನುವಂಥ ಸಂತಿ ಮಾಡ್ಕೊಂಬರಕ್ಕೆ ನಮ್ಮನ್ನು ಕಳಿಸಾನೆ ಹೊರತಾಗಿ ನಾಲ್ಕು ಮಂದಿ ಕುಟ ಗುದ್ದಾಡಿ ಇದ್ದು ಇದ್ದ ಮಂದಿದೆಲ್ಲ ವ್ಯವಸ್ಥೆ ಕಡಿದಾಡಿ. ಯಾಕಂತಂದ್ರೆ ಭಾಳ ಮಂದಿ ಸಮಸ್ಯೆ ಏನು ಅಂತಂದ್ರೆ ನಮ್ಮ ಜಗತ್ತಿನೊಳಗೆ ಇಷ್ಟ ತಿಳ್ಕೊಬೇಕ್ರಮ್ಮ. ಇಲ್ಲಿ ಕುಂತಿರ್ತಕ್ಕಂಥವ್ರು ಏನು ಕೊನೆಯದಾಗಿ ಅಜ್ಜಾರು ಹೇಳ್ಯಾರ ಅಂತಂದ್ರೆ ಎಷ್ಟರ ಇರಲಿ ಏನಾರ ಇರಲಿ ಭಾಳ ಮಂದಿ ಭಾಳ ಥರದ ಸಾಧನೆ ಮಾಡಿ ಹೋಗ್ಯಾರ. ನಮಗೆ 9 ಮಟ್ಟ ಇಲ್ಲಿ ಕುಂದ್ರಾಕ ಆಗೋದಿಲ್ಲ. ಆದರೆ ಬಿಹಾರದಾಗ ಒಬ್ಬ ಇದ್ದ, ಆತನ ಹೆಸರು ದಶರಥ್ ಮಾಂಜೆ ಅಂತೇಳಿ. 22 ವರ್ಷ, 22 ವರ್ಷ, 350 ಫೂಟ್ ಉದ್ದ, 75 ಫೂಟ್ ಅಗಲ, 30 ಅಡಿ ಹಿಂಗೆ ಅಷ್ಟು ಗುಡ್ಡ ಕಡ್ದವ. ಎದರ ಸಂಬಂಧ? ಹೆಂಡತಿ ಸಂಬಂಧ. ಹೆಂಡತಿ ಸ್ಮಾರಕ ನೋಡ್ತೀವಲ್ಲ ನಾವು. ಈ ತಾಜ್ ಮಹಲ್ ಯಾರ್ದು ಅಂತ ಕೇಳಿದರೆ ಮಮತಾಜ್ ಅವರು ಇದಕ್ಕೆ ಕಟ್ಟ್ಯಾರ ಅಂತ ನಾವು ಹೇಳ್ತೀವಿ. ಆದರೆ ಈತ ಏನು ಮಾಡಿದ, ಅದೇ ಗುಡ್ಡ ಏರಿ ತೊಗೊಂಡು ಹೆಂಡತಿ ಬುತ್ತಿಗಂಡು ತೊಗೊಂಬರ್ಬೇಕಾದ್ರೆ ಜಾರಿ ಬಿದ್ದು ಪ್ರಾಣ ಬಿಟ್ಲು. ಪ್ರಾಣ ಬಿಟ್ಟ ಮೇಲೆ ಅವನ ಮನಸ್ಸಿನಾಗ ಹೆಂಗೆ ತೊಗೊಂಡು ಗೊತ್ತನು, ನನ್ನ ಹೆಂಡತಿ ಈ ಗುಡ್ಡ ಹತ್ತೋದಕ್ಕೆ ಇಷ್ಟಕೊಂಡ ತ್ರಾಸ ಪಟ್ಕೊಂಡು ಪ್ರಾಣ ಬಿಟ್ಟಾಳ ಅಂತಂದ್ರೆ ಈ ಗುಡ್ಡವನ್ನು ನಾ ಹೆಂಗಾದ್ರೂ ಮಾಡಿ ಕಡಿಬೇಕು, ದಾರಿ ಮಾಡಬೇಕು. ಅವ ಕಡಿಯೋಕ್ಕಿಂತ ಮುಂಚೆಕ್ಕೆ ಬೇರೆ ಊರಿಗೆ ಹೋಗ್ಬೇಕಾದ್ರೆ 76 ಕಿಲೋಮೀಟ್ರ್ ಇತ್ತದು. 76 ಕಿಲೋಮೀಟ್ರ್ ಸುತ್ತ ಹಾಕಿ ಹೋಗ್ಬೇಕಾಗಿತ್ತು. ಗುಡ್ಡ ಹತ್ತಿ ಹೋದ್ರೆ 1 ಕಿಲೋಮೀಟ್ರ್ದಾಗ ಇಳಿತಿದ್ರು. ಅಂಥ ಗುಡ್ಡವನ್ನು ಒಬ್ಬನ ರೀ, ಒಬ್ಬನ ಸುತ್ತಿಗೆ ಚಾಣ ತೆಗೆದುಕೊಂಡು ಅವನ ಹೆಸರಲ್ಲಿ ಪಿಕ್ಚರ್ ಬಂತು. ಬೇಕಾದ್ರೆ ತೆಗೆದು ನೋಡ್ರಿ ನೀವೆಲ್ಲ, ಪಿಕ್ಚರ್ ಬಂದೈತಿ. ಅವ್ನಿಗೆ ದೊಡ್ಡ ದೊಡ್ಡ ಅವಾರ್ಡ್ ಕೊಟ್ಟಾರ, ಎಷ್ಟೋ ಮಂದಿ ದೊಡ್ಡ ದೊಡ್ಡ ಲೀಡ್ರ್ ಭೇಟಿಯಾಗಿ ಬಂದಾರ. ವಿಚಾರ ಮಾಡ್ಕೊಡ್ರಿ, ಅವನ ತಪಸ್ಸು ಹೆಂಗಿರ್ಬೇಕು ಅಂತಂದ್ರೆ ವಿಚಾರ ಮಾಡ್ಕೊಡ್ರಿ. 22 ವರ್ಷಗಳ ಕಾಲ ತಪಸ್ಸು. ಊರಾಗಿನ ಮಂದಿ ಎಲ್ಲ ಅವ್ನಿಗೆ ಹುಚ್ಚನ ಅಂತಿದ್ರು. ಹೆಂಡತಿ ಸತ್ತ ಮೇಲೆ ಅವ್ನ ತಲೆ ಕೆಟ್ಟೈತ್ರಿ, ಹುಚ್ಚಾಗ್ಯಾನಂತ. ಯಾವ್ದಾರ ಸಾಧನೆ ಮಾಡ್ಬೇಕಾದಾಗ ಜನರು ಜಡ್ಜ್ಮೆಂಟ್ ಮಾಡೋದ ಹಂಗೆ ಮೊದಲು ಅವ ಹುಚ್ಚಿರ್ಬೇಕ್ರಿ. ಯಾವ್ದಾರ ಹೊಸ, ನೀವು ಎಲ್ಲ ದಿವಸ ಹೇಳೋದು ಬಿಟ್ಟು ಬ್ಯಾರೇದು ಒಂದೇನೋ ಹೊಸದು ಹೇಳ್ರಿ, ಇಂಥವೆಲ್ಲ ಮಾಡ್ತಾರನ್ರಿ, ಅವ್ನಿಗೇನೋ ಹುಚ್ಚಿಡೋದೈತಿ ಅದಕ್ಕೆ ಹಂಗೆ ಹೇಳ್ತಾನಲ್ರಿ ಅಂತ ಜಡ್ಜ್ಮೆಂಟ್ ಮಾಡೇ ಬಿಡ್ತಾರೆ. ಮತ್ತು ಮಂದಿಗೆ ಹೆಂಗಂದ್ರೆ ತಮಗೇನು ನೇರವಾಗಿ ಸಿಗ್ತೈತಿ ಅದ್ರ ಬಗ್ಗೆ ಅಟ್ಟ ಒಪ್ಕೊಂತಾರೆ, ಅದಕ್ಕಿಂತ ಆಚೆ ಹೋದ್ರೆ ಅವ್ರು ಜಲ್ದಿ ಒಪ್ಕೊಳಂಗಿಲ್ಲ. 22 ವರ್ಷ ಗುಡ್ಡ ಕಡಿದ್ರೆ 76 ಕಿಲೋಮೀಟ್ರ್ ದಾಟಿ ಹೋಗೋದನ್ನು 1 ಕಿಲೋಮೀಟ್ರ್ದಾಗ ಹೋಗಿ ಬರೋ ಹಂಗೆ ಮಾಡಿದ್ನಲ್ಲ ದಶರಥ ಮಾಂಜೆ. ಇಂಥವ್ರು ಈ ಜಗತ್ತಿನಾಗ ಅಂಥವ್ರು ಬದುಕ್ಯಾರಲ್ಲ. ನಮಗೇನಾರ ಅವ್ರು ಹೇಳಿದ್ರು ಎಷ್ಟು ಮಂದಿ ಡಿಪ್ರೆಷನ್ನಾಗ ಬದುಕಾಕತ್ತಾರಂತ. ಏನು ಡಿಪ್ರೆಷನ್ ಅಂದ್ರೆ ಏನು, ಸುಮ್ಮನೆ ಎಲ್ಲ ಇರ್ತೈತಿ. ಎಷ್ಟು ಮಂದಿ IAS ಅಧಿಕಾರಿಗಳು ಇದನ್ನಾಗಿ ತೀರ್ಕೊಂಡಿಲ್ಲ. ಯಾವ ರೈತರನ್ನು ಭಾಳ ಮಂದಿ ಸಾಲ ಭಾಳ ಕಷ್ಟ ಆಗಿ ತೊಂದರೆ ಆಗಿ ಎಷ್ಟೋ ಮಂದಿ ರೈತರು ಕಳ್ಕೊಂಡಾರಂತ ನಾವು ಕೇಳ್ತೀವಿ. ಮತ್ತು ಕಲಿತವ್ರು ಎಲ್ಲರೂ ಭಾಳ ಮಂದಿ ದೊಡ್ಡ ಆಫೀಸ್ನಾಗ ಕುತ್ಕೊಂಡು ದೊಡ್ಡ ದೊಡ್ಡ ಹುದ್ದೆದೊಳಗೆ ಕುತ್ಕೊಂಡು ಅವರು ಉರ್ಲಾಕೊಂಡು ಸಾಯ್ತಾರೆ, ನೇಣು ಹಾಕೊಂತಾರೆ ಅಂತಂದ್ರೆ ಏನೋ ಒಂದು ಕೆಲಸ ಮಾಡಾಕತ್ತೈತೆ ಅಂದಂಗೆ ಆತಲ್ಲ ಒಳಗದು. ಹೊರಗಿಂದ ಯಾವುದು ಸುಳ್ಳಪ್ಪ, ಒಳಗೊಂದು ಏನೋ ಕೆಲಸ ಮಾಡಾಕತ್ತೈತೆ ಅನ್ನುವಂಥ ತಿಳ್ಕೊಬೇಕು. ಅದಕ್ಕೆ ಹೊರಗಿನ ಶರೀರ ಆಟ ಗಟ್ಟಿ ಇಟ್ಕೊಳ್ಳುವಂಗಿಲ್ಲ, ಒಳಗಿನ ಮನಸ್ಸನ್ನು ಭಾಳ ಗಟ್ಟಿಯಾಗಿ ಇಟ್ಕೊಂಡು ಕುಂದಿರ್ಬೇಕು. ಎಲ್ಲಿ ಮಠ ಶರೀರ ಗಟ್ಟಿ ಇರ್ತದೆ ಅಲ್ಲಿ ಮಠ ಮನಸ್ಸು ಗಟ್ಟಿರಬೇಕು. ಮನಸ್ಸು ಏನಾದರೂ ಒಮ್ಮೆ ವಿಚಲಿತ ಆಯಿತು ಅಂದರೆ ರೋಗ ಏನ್ರಿ ಶರೀರಕ್ಕೆ ಬಂದ್ರೆ ಹೊಕ್ಕೈತಿ, ಇವತ್ತು ಬರ್ತೈತಿ ನಾಳೆ ಹೊಕ್ಕೈತಿ, ಇವತ್ತು ಬಂದಿದ್ದು ನಾಳೆ ಇರ್ತೈತೆ ಅಂತ ಮಾಡ್ರಿ ನೀವು. ಶರೀರಕ್ಕೆ ಬಂದಿದ್ದು ಎಂದಾದ್ರೂ ಒಂದು ದಿವಸ ಹೋಗಿಬಿಡ್ತದ. ಆದರೆ ರೋಗ ಎಂದೂ ಕೂಡ ಮನುಷ್ಯಗೆ ಬರಬಾರ್ದು. ಮನುಷ್ಯಗೆ ಬಂತು ಆ ರೋಗವನ್ನು ವಾಸಿ ಮಾಡೋದು ಭಾಳ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಜೀವನದೊಳಗೆ ಪರಮಾತ್ಮ ಕೊಟ್ಟ ಅವಕಾಶವನ್ನು ಆಯುಷ್ಯವೆಂಬ ರಾಶಿ ಅಳೆದು ಕಳೆದು ತೀರಿ ಹೋಗದ ಮುನ್ನ ಟೈಮ್ ಪಾಸ್ ಮಾಡೋಂಗಿಲ್ಲ. ಇಲ್ಲಿ ಬಿಜಾಪುರದಿಂದ ರೈಲ್ವೆ ಸ್ಟೇಷನ್ನಾಗ ಇಬ್ರು ಕುಡ್ಕೊಂಡು ಇದ್ರ ಬದ್ರ ಕುಂತಾರ. ಇದ್ರ ಬದ್ರ ಕುಂತಾಗ ನಮ್ಮ ಮಂದಿ ಎಲ್ಲಿ ಕುಂತ್ರು ಮಾತಾಡವ್ರ, ಎಲ್ಲಿರ ಕುಂದ್ರಲಿ ಅವ್ರು ಹಂಗೆ ಮಾತಾಡ. ಯಾವ್ರಪ್ಪ ಅಂದವ, ನಂದು ಬಿಜಾಪುರ ಅಂದವ. ಇದ್ರ ಬದ್ರ ಕೂತಾರ ಅವ್ರು. ಮತ್ತೆ ಯಾವ್ರಪ್ಪ ಅಂದವ, ಬಿಜಾಪುರ. ನಿಂದ ಯಾವ್ರು? ನಂದು ಬಿಜಾಪುರ ಅಂದವ. ಇರ್ಬೇಕು ಬಿಡು ಮತ್ತೆ ದೂರ ಇದ್ದವ್ರಂತ. ಯಾವ ನಗರ ನಿಂದು? ನಂದು ಆನಂದ್ ನಗರ ಅಂದವ. ನಿಂದು? ನಂದು ಆನಂದ್ ನಗರ ಅಂದವ. ಮುಂದೆ ಕುಂತಾವ ಇಬ್ರದ್ದು ಆನಂದ್ ನಗರ, ಇಬ್ರು ಮಾತಾಡಕತ್ತಾರ. ಆನಂದ್ ನಗರದ ನಿಮ್ಮ ಮನೆಯಲ್ಲಿ ಬರ್ತೈತಿ, ದಾನಮ್ಮ ಗುಡಿ ಮುಂದೆ ಅಂದವ. ನಿನ್ನ ಮನೆ ನನ್ನ ಮನಿನ ಅಲ್ಲೇ ಬರ್ತೈತಿ ಅಂದವ. ಅಲ್ಲೋ ಮತ್ತು ದಾನಮ್ಮ ನಗರದಾಗ ಬರ್ತೈತಿ, ಮತ್ತು ಮನೆ ಹೆಸರು ಏನಿಟ್ಟಿ? ಮನೆ ಹೆಸರು ದಾನೇಶ್ವರಿ ನಿಲಯ ಅಂತ ಇಟ್ಟಿನಿ. ನಿನ್ನ ಮನೆ ಹೆಸರು? ನಂದು ದಾನೇಶ್ವರಿ ನಿಲಯ ಅಂತ ಇಟ್ಟಿನಿ ಅಂದವ. ಮಗ್ಗಲ್ಲ ಕುಂತವಂಗೆ ಇಷ್ಟು ಹಿಟ್ಟು ಬಂತು. ಊರು ಒಂದ, ಓಣಿ ಒಂದ, ಮನಿ ಒಂದ, ಹೆಸರು ಒಂದ, ಆದರೂ ಏನೋ ಗೊತ್ತಿಲ್ಲಾರ್ದಂಗೆ ಮಾತಾಡಕತ್ತಿರಲ್ಲ, ಏನು ನಿಮ್ಮ ಹಕ್ಕಿಕತ್ ಅಂತ ಕೇಳಿದ್ರೆ, ಏ ಸುಮ್ಮನೆ ಕುಂದ್ರು ಮಾರೆ, ನಾವು ಒಂದ ಮನ್ಯಾಗ ಹುಟ್ಟಿದ ಅಣ್ಣ ತಮ್ಮ ಅಂದ್ರೆ ಅವ್ರು. ಮತ್ತೆ ಹಿಂಗ್ಯಾಕೆ ಮಗ ಏ ಮತ್ತೆ ಟೈಮ್ ಪಾಸ್ ಆಗ್ಬೇಕಲ್ಲೋ ಮರೆಯ. ಟೈಮ್ ಪಾಸ್ ಮಾತಾಡೋದಕ್ಕೆ ಏನು ಬೇಕಾದ್ ಮಾತಾಡಿದ್ರೆ ದಿವಸದ ಸಮಯ ಹಂಗೆ ಹೋಗಿರ್ತೈತಿ. ಅದನ್ನು ಬಿಟ್ಟು ಯಾರ ಮನಸ್ಸಿಗೆ ನೋವು ಮಾಡ್ಲಾರ್ದಂಗೆ ನಿನ್ನಿಂದ ರಾತ್ರಿ ಮಲ್ಕೊಳ್ಬೇಕಾದಾಗ ಇಷ್ಟ ತಿಳ್ಕೊಂಬಿಡ್ರಿ. ರಾತ್ರಿ ಹೋಗಿ ಹಾಸಿಗೆ ಹಿಂಗೆ ದಿಂಬಿಗೆ ನಿಮ್ಮ ತಲೆ ಕೊಟ್ಟಾಗ ಹೆಂಗೆ ನೆಮ್ಮದಿ ಭಾವ ಇರ್ಬೇಕಂದ್ರೆ, ನಾ ಇವತ್ತು ಯಾರ ಜೀವನನೂ ಹಾಳು ಮಾಡಿಲ್ಲ, ಯಾರ ಬಗ್ಗೆನೂ ನಾನು ಏನು ಮಾಡಿ ಯಾರ ಬಗ್ಗೆನೂ ಅಂದಿಲ್ಲ, ಯಾರ್ದು 1 ರೂಪಾಯಿ ಸುಮ್ಮನೆ ತಿಂದಿಲ್ಲ. ಮತ್ತು ಹಂಗೆ ತಿಂದ್ರೂ ನಿದ್ದೆ ಹತ್ತದಿಲ್ಲ. ಮತ್ತು ನೀವು ಯಾರಿಗಾರ ಒಂದು ನೋಡ್ರಿ, ನೀವು ಯಾರಿಗಾರ ಒಬ್ಬಂಗೆ ಒಂದು ಸ್ವಲ್ಪ ಏನಾರ ಮಾಡಿ ಬಿಡ್ರಿ, ಅವ ಏನಾರ ಹೊಡೆಸ್ಕೊಂಡವ ಬೇಯಿಸ್ಕೊಂಡವ ಸುಮ್ಮನೆ ಮಕ್ಕೊಂಡಿರ್ತಾನೆ. ಯಾವ ಬೈದಿರ್ತಾನಲ್ಲ ತಲೆಯಾಗ ಚಲೋ ಆತ ಅವಂಗೆ, ಯಾಕೆ ಬೇಂದ್ಯಾನ ಏನು ಬೇಂದ್ಯ, ಒಟ್ಟು ಹೆಂಗಾರ ಕಾಡ್ತಿರ್ತೈತೆ ಅದು. ಹಾಗಾಗಿ ಹೆಂಗೆ ಮುಂಜಾನೆ ಹೇಳ್ಬೇಕಾದ್ರೆ ಅಗದಿ ಧನ್ಯತಾ ಭಾವದಿಂದ ಹೇಳ್ಬೇಕು, ರಾತ್ರಿ ಮಲ್ಕೊಳ್ಬೇಕಾದ್ರೆ ವಿನಮ್ರ ಭಾವದಿಂದ ಮಲ್ಕೋಬೇಕು. ಹಿಂಗೆ ಯಾರು ಜೀವನ ಮಾಡ್ಕೊತಾರೆ ಅವರ ಜೀವನ ದರ್ಶನ ಮಾಡ್ಕೊಂಡ್ರ ಅಂತ ತಿಳ್ಕೊಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ಯಾರ ಬಗ್ಗೆನೂ ಅಲ್ಲ ಸಲ್ಲದ ಮಾತುಗಳನ್ನು ಮಾತಾಡಿ ನಮಗೆ ಗೊತ್ತಿಲ್ಲಾರದ ಬಗ್ಗೆ ಒಬ್ಬ ವ್ಯಕ್ತಿ ಬಗ್ಗೆ ಕಮೆಂಟ್ ಕೊಡಬೇಕು ಅಂತಂದ್ರೆ, ಯಾರೋ ಒಬ್ರು ಏನೋ ಮಾಡ್ರಿ ಅಂತಂದ್ರೆ ಅವ್ರ ಇವ್ರ ಬಗ್ಗೆ ಕಮೆಂಟ್ ಕೊಟ್ಕೊಂಡು ಏನು ಮಾಡೋರದಿರಿ, ಅವ್ರ ಇವ್ರ ಬಗ್ಗೆ ಕಮೆಂಟ್ ಕೊಟ್ಕೊಂಡು ಏನು ಮಾಡೋರದಿರಿ? ನಿಮ್ಮ ಮನ್ಯಾಗ ಇದ್ದವ್ರು ಒಮ್ಮೆರ ಕುತ್ಕೊಂಡು ಏ ಎಷ್ಟು ಚಲೋ ಅಡುಗೆ ಮಾಡಿ ಅಂತ ಒಂದು ಕಮೆಂಟ್ ಕೊಡ್ರಿ, ದಿವಸ ಅಡುಗೆ ಚಲೋ ಬರ್ತೈತಿ. ಅದನ್ನು ಬಿಟ್ಟು ಯಾವನೋ ಒಬ್ಬ ಮೊಬೈಲ್ನಾಗ ಎಲ್ಲೇ ಕುತ್ಕೊಂಡು ಹೇಳಿದ್ರೆ ಇಲ್ಲಿ ಕುತ್ಕೊಂಡು ನೀ ಕಮೆಂಟ್ ಹಾಕಿ ಯಾರೋ ಒಬ್ರು ಕ್ಯಾಕಿ ಹೊಡಿಸ್ಯಾರ ಅಂದ್ಕೂಡ್ಲೆ ಅವ್ರಿಗೆ ಅಲ್ಲಿ ಕಮೆಂಟ್ ಕೊಟ್ಟು ಬರೀ ಇದೇ ಕೆಲಸ ಮಾಡ್ಕೊಂಡು ಕೂದ್ರಾಗ ನಮ್ಮ ಮನೆತನದವ್ರು ನಾವು ಬಿಟ್ಟ ಬಿಟ್ಟಿವಿ. ನಮ್ಮ ಜನ ಎಂಥವ್ರನ್ನ ಪ್ರೀತಿ ಮಾಡಬೇಕು ಅಂತಂದ್ರೆ OTP ಹಂಗೆ ಬಂದು ಹೋಗೋ ಜನಗಳ ಬಗ್ಗೆ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. OTP ಅಂದ್ರೆ ಹಿಂಗೆ ಒಂದ್ಸಲ ಬರ್ತದೆ, ಇನ್ನೊಂದ್ಸಲ ಹೋದ್ರೆ ಮತ್ತೆ ಚೇಂಜ ಬರ್ತದೆ. OTP ಹಂಗೆ ಇರುವಂಥ ಜನಗಳನ್ನ ನಂಬಕ್ಕೆ ಹೋಗ್ಬೇಡ್ರಿ. ನಾವು OPD ಒಳಗೆ ಮಕ್ಕೊಂಡಾಗನು ನಮ್ಮ ಹಿಂದೆ ಬಂದಿರಬೇಕು, ಅಂಥ ಜನಗಳನ್ನು ನಂಬಿ ನಾವೆಲ್ಲ ಬದುಕಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕು. ಆದ್ರೆ OPD ಒಳಗೆ ನೀವು ಮಲ್ಕೊಂಡಾಗ ಫೇಸ್ಬುಕ್ನಾಗಿನ ಫ್ರೆಂಡ್ಸ್ ಏನದಾರಲ್ಲ ಅವ್ರು ಬರೋದಿಲ್ಲ, ನಿಮ್ಮ ಇನ್ಸ್ಟಾಗ್ರಾಮ್ನಾಗ ಫ್ರೆಂಡ್ಸ್ ಅದಾರಲ್ಲ ಬರೋದಿಲ್ಲ. ನನ್ನ ಫಾಲೋವರ್ ಸಂಖ್ಯೆ 80,000 ಐತಂದ್ರೆ ಒಬ್ಬನು ಇರೋದಿಲ್ಲ. ಮತ್ತೆ ರಕ್ತ ಬೇಕಂದ್ರೆ ನಿನ್ನ ಮಗನ ಬರಬೇಕು, ನಿನ್ನ ಹೆಂಡತಿ ಬರಬೇಕು, ನಿಮ್ಮ ಅಪ್ಪನ ಬರಬೇಕು, ನಿಮ್ಮ ಅವನ ಬರಬೇಕು, ಮಗ್ಗಲಾಗಿದ್ದು ಬಂದು ಬಳಗದವರ ಬರಬೇಕು ಹೊರತಾಗಿ 80,000 90,000 ಫಾಲೋವರ್ಸ್ ಯಾರೂ ಬರೋದಿಲ್ಲ. ಇದನ್ನು ತಲೆಯಾಗ ಇಟ್ಕೊಳ್ರಿ. ಹೊಡ್ರಿ ಹೊಡ್ರಿ, ಇದಕ್ಕೊಮ್ಮೆ ಚಪ್ಪಾಳಿ ಹೊಡ್ರಿ. ಯಾರಿಗೆ ಹೊಡ್ರಿ? ಮನೆಯವ್ರಿಗೆ ಹೊಡ್ರಿ, ನಮಗಲ್ಲ.
ಇದನ್ನು ತಲೆಯಾಗಿಟ್ಕೊಂಡು ಮತ್ತು ಸ್ವಾಮಿಗಳು ಹೇಳ್ಯಾರ ಅಂತ ತಿಳ್ಕೊಂಡು ಯಾವಾಗಾರ ಒಮ್ಮೊಮ್ಮೆ ಇವ್ರದ್ದು ಯಾವಾಗಾರ ಒಮ್ಮೊಮ್ಮೆ ಚಲೋ ಇದ್ದಾಗ ಹೊಡಿ. ಇವರು ಸ್ವಾಮಿಗಳು ಹಿಂಗೆ ಹೇಳ್ಯಾರ ಅಂದ ಕೂಡಲೇ ಅವ ಏನು ಮಾಡ್ಯಾನ, ಅಜ್ಜಾರು ಹೇಳ್ಯಾರ ತಡಿ ಮತ್ತೊಂದು ಪ್ರಯೋಗ ಮಾಡೋಣ ಅಂತ ತಿಳ್ಕೊಂಡು ಎಂದೂ ಹೊಗಳಲಾರ್ದವ ಅವತ್ತು ಹೋಗಿ.